ನಿನ್ನ ಸಲುವಾಗಿ ಸೆರಿದನ ಗ್ಯಾಂಗ, ನಿನ್ನ ಸಲುವಾಗಿ ಸೆರಿದನ ಗ್ಯಾಂಗ, ಗಂಗಾ ಕೊಟ್ಟು ಹಾದಿ ಕೈಯಾಗ ಲಾಂಗ, ಗಂಗಾ ಕೊಟ್ಟು ಹಾದಿ ಕೈಯಾಗ ಲಾಂಗ.
ನಿನ್ನ ನೋಡದಕ್ಕಾಗಿ ಬಂದವನು ವಾಡಿಗೆ, ನಿನ್ನ ನೋಡದಕ್ಕಾಗಿ ಬಂದವನು ವಾಡಿಗೆ, ಸೊಗಸಿ ತಪಲ ಮುರಿದ ಕೊಡೋ ನನ್ನ ಆಡಿಗೆ, ಸೊಗಸಿ ತಪಲ ಮುರಿದ ಕೊಡೋ ನನ್ನ ಆಡಿಗೆ. ಏನ?
ಹಾಯ್ ಹಲೋ ಎಲ್ಲರಿಗೂ Mallesh Pandroli ಮಾಡುವ ನಮಸ್ಕಾರ. ಈ ವಿಡಿಯೋ ಮಾಡಲು ಕಾರಣ, ಈಗಲೇ ನಾನೊಂದು ಹೊಸ ಹೊಸ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೇನೆ. ಆ ಚಾನೆಲ್ನಲ್ಲಿ ಹೊಸ ಹೊಸ ಸಾಂಗ್ ಸೋಮವಾರ ಆರು ಗಂಟೆಗೆ ರಿಲೀಸ್ ಆಗಲಿದೆ. ಆ ಹಾಡನ್ನು ತಾವೆಲ್ಲರೂ ಆಲಿಸಿ ನೋಡಿ, ಆ ಹಾಡನ್ನು ಕೇಳಿ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಿಮ್ಮ ಆಶೀರ್ವಾದವೇ ನಮಗೆ ಉಡುಗೊರೆ. ಎಲ್ಲರಿಗೂ ನಮಸ್ಕಾರ.